ಈ ವಸ್ತ್ರದ ಒಂದು ವೈಶಿಷ್ಟ್ಯ ಅತ್ಯದ್ಭುತವಾಗಿದೆ. ಅನೇಕ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಪುರಿ ಜಗನ್ನಾಥನಿಗೆ ವರ್ಷಕ್ಕೊಮ್ಮೆ ಜ್ವರ ಬರತ್ತಂತೆ. ಸುಮ್ನೆ ನಾವು ನಕ್ಬಿಡ್ತೇವೆ, ಏನೋ ಪುರಾಣದ ಕಥೆ, ಏನೋ ಅರ್ಚಕರು ಕಲ್ಪನೆ ಮಾಡ್ತಾರೆ ಅಂತ. ಆದರೆ ಇವತ್ತಿಗೂ ಕೂಡ ವಿಜ್ಞಾನಕ್ಕೆ ಸವಾಲಾಗಿ ನಿಂತಹ ಆ ಒಂದು ಸಂದರ್ಭವನ್ನ ಜಗತ್ತು ನಂಬಲಿ ಅನ್ನೋದಕ್ಕಾಗಿನೇ ವೈದ್ಯರನ್ನ ಕರೆಸಿ ಸ್ಟೆಥೋಸ್ಕೋಪ್ ತರಿಸಿ ಎಲ್ಲ ಜನರ ಮಧ್ಯದಲ್ಲಿ ಆ ಪ್ರತಿಮೆಗೆ ಇಟ್ಟಾಗ ಜ್ವರ ಬಂದ ಲಕ್ಷಣವನ್ನ ಅಲ್ಲಿ ಕಾಣ್ತೇವೆ. ಆವಾಗ ಆ ಒಂದು ಒದ್ದೆ ಬಟ್ಟೆಯನ್ನ ಹೇಗೆ ಜ್ವರ ಬಂದ ಹಾಕ್ತಾರಲ್ಲ, ಹಾಗೆ ಭಗವಂತನಿಗೆ ಅದನ್ನ ಸಮರ್ಪಣೆಯನ್ನ ಮಾಡಿ ಅದನ್ನ ಇಳಿಸುವ ರೀತಿ ನೀತಿಗಳು ಇವತ್ತು ಅಲ್ಲಿ ಕಾಣ್ತೇವೆ. ಜ್ವರಹರ ನಾಮಕನಾದ ನರಸಿಂಹ ಈ ಜಗನ್ನಾಥ ರೂಪದಲ್ಲಿ ಏನು ಕಾಣ್ತಾ ಇದ್ದಾನಲ್ಲ, ಅಲ್ಲಿ ಸಮರ್ಪಿಸಿದ ಆ ವಸ್ತ್ರವೇ ಇಂದು ಶ್ರೀಪಾದಂಗಳವರ ಆ ದಿವ್ಯವಾದ ಆ ಹೆಗಲಿನಲ್ಲಿ ನಾವು ಕಾಣ್ತಾ ಇದ್ದೇವೆ. ನಮ್ಮ ನಿಜವಾದ ದೊಡ್ಡದಾದ ಭಾಗ್ಯ.